ಬೆಂಗಳೂರು, ಮೈಸೂರು, ಮಂಗಳೂರು ರೈಲು ವಾರದ ಎಲ್ಲಾ ದಿನ ಮುರುಡೇಶ್ವರಕ್ಕೆ ವಿಸ್ತರಣೆಯಾಗಿತ್ತು. ಆದರೆ ಈ ರೈಲು ಜಿಲ್ಲೆಯ ಎಲ್ಲಾ ತಾಲೂಕುಗಳ ಮೂಲಕ ಕಾರವಾರಕ್ಕೆ ವಿಸ್ತರಣೆಯಾಗಬೇಕು ಎಂಬ ಬೇಡಿಕೆ ಇದೀಗ ಸತತವಾಗಿ ಪ್ರಯತ್ನದ ಬಳಿಕ ನೆರವೇರಿದೆ.
2023ರ ಸೆಪ್ಟೆಂಬರ್ನಲ್ಲಿ ಸಂಸದ ಪ್ರತಾಪ್ ಸಿಂಹ ಮೂಲಕ ಬೆಂಗಳೂರು, ಮೈಸೂರು, ಮಂಗಳೂರು ರೈಲು ವಾರದ ಎಲ್ಲಾ ದಿನ ಮುರುಡೇಶ್ವರಕ್ಕೆ ವಿಸ್ತರಣೆಯಾಗಿತ್ತು. ಈ ರೈಲು ವಾರದ ಎಲ್ಲಾ ತಾಲೂಕುಗಳ ಮೂಲಕ ಕಾರವಾರಕ್ಕೆ ವಿಸ್ತರಣೆಯಾಗಬೇಕು ಅನ್ನೋ ಬೇಡಿಕೆಯಾಗಿತ್ತು. ಕುಮಟಾ ಹೊನ್ನಾವರ ಶಾಸಕ ದಿನಕರ್ ಶೆಟ್ಟಿ ಮತ್ತು ರಾಜೀವ್ ಗಾಂವ್ಕರ್ ನೇತೃತ್ವದ ಉತ್ತರ ಕನ್ನಡ ರೈಲ್ವೆ ಸೇವಾ ಸಮಿತಿಯ ಪ್ರಯತ್ನಕ್ಕೆ ಸಂಸದ ಕಾಗೇರಿ ಅವರ ಜೊತೆಗೂಡುವಿಕೆಯ ಮೂಲಕ ಯಶಸ್ಸು ಸಿಗುವ ಸಾಧ್ಯತೆಗಳು ಗೋಚರಿಸಿದ್ದು, ಇತ್ತೀಚೆಗೆ ಎರಡನೇ ಸಲ ರೈಲ್ವೆ ಸಚಿವರನ್ನು ಭೇಟಿಯಾಗಿದ್ದ ಸಂಸದ ಕಾಗೇರಿ ಅವರಿಗೆ ಶೀಘ್ರದಲ್ಲೇ ರೈಲು ಕಾರವಾರಕ್ಕೆ ವಿಸ್ತರಣೆಯಾಗುವ ಕುರಿತು ಸಚಿವರು ತಿಳಿಸಿದ್ದಾರೆ. ಈ ಕುರಿತು ಸಂಬಂಧಿತ ಪೂರ್ವ ಸಿದ್ಧತೆಗಳು ಬಹುತೇಕ ಮುಗಿದಿದ್ದು, ಯುಗಾದಿ ಹಬ್ಬದ ಸುಮಾರಿಗೆ ರೈಲು ಕಾರವಾರಕ್ಕೆ ವಿಸ್ತರಣೆ ಘೋಷಣೆಯಾಗುವುದು ಬಹುತೇಕ ಖಚಿತವಾಗಿದೆ. ಈ ಮೂಲಕ ಬೆಂಗಳೂರಿಗೆ ಮೈಸೂರು ಭಾಗದಲ್ಲಿ ಕಾರವಾರದಿಂದ ಮತ್ತೊಂದು ರೈಲು ಸೇವೆ ಲಭ್ಯವಾಗಲಿದೆ. ಗೋವಾದ ವಾಸ್ಕೋ ಕೂಡ ಈ ಮೂಲಕ ಕರಾವಳಿ ಜೊತೆ ಬೆಸೆಯಲಿದೆ. ಕಳೆದ ಒಂದೂವರೆ ವರ್ಷದಿಂದ ಕುಮಟಾ ಶಾಸಕ ದಿನಕರ್ ಶೆಟ್ಟಿಯವರು ರೈಲ್ವೆ ಹೋರಾಟಗಾರ ರಾಜೀವ್ ಗಾಂವ್ಕರ್ ಜೊತೆ ಸೇರಿಕೊಂಡು ಬಹುತೇಕ ಪ್ರತಿ ವಾರ ಈ ಬೇಡಿಕೆಯ ಕುರಿತು ಪರಿಶೀಲನೆ ಮಾಡುತ್ತಲೇ ಬಂದಿದ್ದು, ಈ ಸಂಬಂಧ ಹುಬ್ಬಳ್ಳಿ ಹಾಗೂ ಬೆಂಗಳೂರಿನ ಹಲವು ಅಧಿಕಾರಿಗಳನ್ನು ಕೂಡ ಭೇಟಿಯಾಗಿದ್ದರು. ದೆಹಲಿಯ ರೈಲು ಭವನದ ಜೊತೆಗೂ ನಿರಂತರ ಸಂಪರ್ಕ ನಡೆಸಿದ್ದ ಉತ್ತರ ಕನ್ನಡ ರೈಲ್ವೆ ಸೇವಾ ಸಮಿತಿಯು ಸಂಸದ ಕಾಗೇರಿಯವರ ಮೂಲಕ ಮತ್ತೊಮ್ಮೆ ಸಚಿವರಿಗೆ ಮನವಿ ಮಾಡಲಾಗಿತ್ತು. ಸಂಸದ ಕಾಗೇರಿಯವರ ಸಕ್ರಿಯ ಪಾಲ್ಗೊಳ್ಳುವಿಕೆಯ ಮೂಲಕ ಈಗಾಗಲೇ ಜಿಲ್ಲೆಗೆ ಹಲವು ರೈಲ್ವೆ ಸೇವೆಗಳು ಲಭ್ಯವಾಗಿದ್ದು, ತಿರುಪತಿ ರೈಲು ಕುಂದಾಪುರದಿಂದ ಮುರುಡೇಶ್ವರಕ್ಕೆ ವಿಸ್ತರಣೆಯಾಗುವುದರ ಜೊತೆಗೆ ಹಿಸ್ಸಾರ್ ರೈಲಿಗೆ ಕುಮಟಾದಲ್ಲಿ ನಿಲುಗಡೆ ಘೋಷಣೆಯಾಗಿತ್ತು. ಹುಬ್ಬಳ್ಳಿ ಅಂಕೋಲಾ ರೈಲು ಮಾರ್ಗ ಸಂಸದ ಕಾಗೇರಿಯವರ ಆಗಮನದ ಬಳಿಕ ವೇಗ ಪಡೆದುಕೊಂಡಿದ್ದು, ಉತ್ತರ ಕನ್ನಡ ರೈಲ್ವೆ ಸೇವಾ ಸಮಿತಿಯ ಜೊತೆ ಸಂಸದರ ಸಕ್ರಿಯ ಪಾಲ್ಗೊಳ್ಳುವಿಕೆ ಹಲವು ರೈಲ್ವೆ ಸೇವೆಗಳ ಸಕ್ರಿಯ ಆರಂಭಕ್ಕೆ ಕಾರಣವಾಗುತ್ತಿದೆ ಎಂದು ರೈಲು ಸೌಲಭ್ಯ ಹೋರಾಟ ಸಮಿತಿಯ ರಾಜೀವ್ ಗಾಂವ್ಕರ್ ತಿಳಿಸಿದ್ದಾರೆ. Nudisiri news desk, Honnavar.